ಚಿಂತಾಮಣಿ ನಗರ ಅಭಿವೃದ್ಧಿಗೆ 25 ಕೋಟಿಗೂ ಹೆಚ್ಚಿನ ಹಣ ಹಾಗೂ ಚಿಂತಾಮಣಿ ತಾಲೂಕಿನಲ್ಲಿ ಬೈಪಾಸ್ ರಸ್ತೆ ನಿರ್ಮಾಣ ಕಾಮಗಾರಿಗೆ ಪ್ರಧಾನಿ ನರೇಂದ್ರ ಮೋದಿಯವರು 255 ಕೋಟಿ ಹಣವನ್ನು ನೀಡಿದ್ದಾರೆ ಎಂದು ಕೋಲಾರ ಸಂಸದ ಎಸ್ ಮುನಿಸ್ವಾಮಿರವರು ತಿಳಿಸಿದರು. ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ಭೂಮಶೆಟ್ಟಳ್ಳಿ ಹಾಗೂ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ಹಮ್ಮಿಕೊಂಡಿದ್ದ ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮದಲ್ಲಿ ಸಂಸದ ಎಸ್ ಮುನಿಸ್ವಾಮಿರವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ಮೋದಿಯವರು ತಂದೆಯ ಜೊತೆಯಲ್ಲಿ ಚಹಾ ಮಾರಿ 4 ಬಾರಿ ಮುಖ್ಯಮಂತ್ರಿಯಾಗಿ, ಭಾರತ ದೇಶಕ್ಕೆ 2 ಬಾರಿ ಪ್ರಧಾನಮಂತ್ರಿಯಾಗಿ ಉತ್ತಮ ಆಡಳಿತ ನೀಡುವಲ್ಲಿ ಪ್ರಪಂಚದಾದ್ಯಂತ ಭಾರತ ದೇಶಕ್ಕೆ ವಿಶೇಷ ಸ್ಥಾನಮಾನ ಕಲ್ಪಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು 4 ಬಾರಿ ಗುಜರಾತ್ನ ಮುಖ್ಯಮಂತ್ರಿಯಾಗಿ, 2 ಬಾರಿ ದೇಶದ ಪ್ರಧಾನಮಂತ್ರಿಯಾಗಿ ಒಂದು ಭ್ರಷ್ಟಾಚಾರವಿಲ್ಲದೆ ಒಂದೇ ಒಂದು ದಿನ ರಜೆಯನ್ನು ತೆಗೆದುಕೊಳ್ಳದೆ ದೇಶದ ಭದ್ರತೆಗಾಗಿ ಹಾಗೂ ನಮ್ಮೆಲ್ಲರ ಅಭಿವೃದ್ಧಿಗಾಗಿ ದುಡಿಯುತ್ತಿದ್ದು, ನರೇಂದ್ರ ಮೋದಿಯವರು ಕೊಟ್ಟಿರ್ತಕ್ಕಂಥ ಜನಪ್ರಿಯ ಯೋಜನೆಗಳನ್ನು ಜನರಿಗೆ ತಲುಪಿಸಲು ಪ್ರತಿಯೊಬ್ಬರು ದುಡಿಯಬೇಕೆಂದರು. ಇನ್ನು ಇದೇ ಸಂದರ್ಭದಲ್ಲಿ ಸಂಸದರು ಅರ್ಹ ಫಲಾನುಭವಿಗಳಿಗೆ ಆಯುಷ್ಮಾನ್ ಭಾರತ್ ಕಾರ್ಡ್ಗಳು ಹಾಗೂ ಗ್ಯಾಸ್ ಸಿಲಿಂಡರ್, ಸ್ಟೌವ್ಗಳನ್ನು ವಿತರಣೆ ಮಾಡಿದರು. ಹಾಗೂ ಡ್ರೋನ್ ಮೂಲಕ ರೈತರ ಬೆಳೆಗಳಿಗೆ ಔಷಧಿಗಳನ್ನು ಸಿಂಪಡಣೆ ಮಾಡುವ ಪ್ರಾತ್ಯಕ್ಷಿಕತೆಯ ಕಾರ್ಯಕ್ಕೆ ಸಂಸದರು ಚಾಲನೆ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಕೇಂದ್ರ ಆಹಾರ ಮಂಡಳಿಯ ಸದಸ್ಯ ದೇವನಹಳ್ಳಿ ಗೋಪಿ, ಮಾಜಿ ತಾಲೂಕು ಪಂಚಾಯತಿ ಸದಸ್ಯ ಗುಡಾರ್ಲಳ್ಳಿ ರಾಜಣ್ಣ, ಬೊಮ್ಮಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಶ್ವಥಮ್ಮ, ಉಪಾಧ್ಯಕ್ಷ ಸರಸ್ವತಮ್ಮ, ಮುರುಗಮಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್, ಉಪಾಧ್ಯಕ್ಷ ಮುನಿರತ್ನಮ್ಮ, ಸಿಡಿಪಿಒ ಮಹೇಶ್ ಕುಮಾರ್, ಪಿಡಿಒಗಳಾದ ರವಿ, ಸುರೇಶ್, ಮುಖಂಡರಾದ ಮಹೇಶ್ ಭಾಯ್, ಶಿವಾರೆಡ್ಡಿ, ಕೆವಿ ಶ್ರೀನಿವಾಸ ರೆಡ್ಡಿ ಸೇರಿದಂತೆ ಎಲ್ಲ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು.
Wife of
ಒಂದು ಕೈಲಿ ಸಿಲಿಂಡರ್
ಇಟ್ಕೊಂಡಿದ್ದೀನಪ್ಪ, ಒಂದ್ ಬೆರಳಾಗಿ ಇಟ್ಕೊಂಡಿದ್ದೀನಿ. ಇನ್ನೊಬ್ಬರು ಬಾ, ಈ ಕಡೆ ಬಾ, ಈ ಕಡೆ ಬಾಮ್ಮ.
ನಿಮಗೆ 16 ಲಕ್ಷ ರೂಪಾಯಿ ಸಹಾಯಧನ ಸಿಗತ್ತೆ ಅಂತ ಫಲಾನುಭವಿಗಳು ನಮ್ಮಲ್ಲಿ ಅರ್ಜಿ ಹಾಕಿ ಈ ಸದುಪಯೋಗವನ್ನ ಬಳಸ್ಕೋಬೇಕು. ಹಂಗಾಗಿ ಓಪನ್ ಫೀಲ್ಡ್ ಅಲ್ಲಿ ನೀವು 10 ಎಕರೆ ಬೆಳೆಯೋದು ಒಂದೇ, ಪಾಲಿ ಹೌಸ್ ಅಲ್ಲಿ 1 ಎಕರೆ ನೀವು ಸ್ವಚ್ಛವಾಗಿ ಬೆಳೆದ್ರೆ ಅದರ 10 ಭೂಜಲ್ ಯೋಜನೆ ಅಂತ ಹೊಸದಾಗಿ ಸ್ಕೀಮ್ ಬಂದಿದೆ. ನೀವು ಪಾಲಿ ಹೌಸ್ ಮತ್ತು ಕೃಷಿ ಹೊಂಡ ಮಳೆ ನೀರಿನ ಸಂಗ್ರಹಣೆ ಮಾಡೋಕ್ಕೆ ಸುಮಾರು 1 ಎಕರೆಗೆ
ನಮ್ಮ ತಾತ ಅಜ್ಜಿ ಎಷ್ಟೇ ಬೈದ್ರೇನು ಬೈಸ್ಕೊಂಡು ನೀನ್ ಬೈದ್ರೇನು ಪರವಾಗಿಲ್ಲ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವ್ರು ಹೇಳ್ಬಿಟ್ಟಿದ್ದಾರೆ, MP ಅವ್ರು ಹೇಳ್ಬಿಟ್ಟಿದ್ದಾರೆ, ಯಡಿಯೂರಪ್ಪ ಅವ್ರು ಹೇಳ್ಬಿಟ್ಟಾರೆ, ಮುಖ್ಯಮಂತ್ರಿಗಳು ಬೊಮ್ಮಾಯಿ ಅವ್ರು ಹೇಳ್ಬಿಟ್ಟಿದ್ದಾರೆ, ನೀವು ಇಂಜೆಕ್ಷನ್ ಹಾಕ್ಸ್ಕೊಳ್ಳೋವರೆಗೂ ಇಲ್ಲಿ ಮತ್ತೆ ನಮ್ಮಲ್ಲಿ ಶ್ರೀನಿವಾಸಪುರ ಅವಾಗಿಂದಾನು ಒಂದೇ ರೋಡ್ ಐತೆ, ಎರಡೇ ರೋಡ್ ಐತೆ, ಒಂದ್ ಬೈಪಾಸ್ ರೋಡ್ ಬೇಕು ಅಂತ ಹೇಳ್ಬಿಟ್ಟು ಕೇಳಿದ್ರು. ಶ್ರೀನಿವಾಸಪುರ, ಚಿಂತಾಮಣಿ ಈ ಎರಡಕ್ಕೂ, ಚಿಂತಾಮಣಿ ಒಂದಕ್ಕೆ ಬೈಪಾಸ್ ರೋಡ್ ಮಾಡೋದಕ್ಕೆ 15.75 ಕಿಲೋಮೀಟರ್ಗೆ 255 ಕೋಟಿ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಚಿಂತಾಮಣಿ ನಗರ ಡೆವಲಪ್ಮೆಂಟ್ ಮಾಡೋದಕ್ಕೆ 25 ಕೋಟಿಗೂ ಹೆಚ್ಚಿಗೆ ಹಣ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಕಾರ್ಮಿಕರಿಗೆ ಈ ಶ್ರಮ್ ಕಾರ್ಡ್ ಕೊಟ್ಟಿರ್ತಕ್ಕಂಥದ್ದು, ಇನ್ಸೂರೆನ್ಸ್ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ರೈತ ಸಂಪರ್ಕ ಕೇಂದ್ರಗಳನ್ನ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಯಾರ್ಯಾರು ಹಿಂದೆ ನೋಡಿದಿರಿ, ಆರ್ನ ನವಣೆ ಸಾಮಿ ಇವೆಲ್ಲ ತಿಂತಾ ಇದ್ರಿ ನಾವೆಲ್ಲ. ಯಾರ್ಯಾರು ತಿಂದಿದ್ದೀರಿ ಆರ್ನ ನವಣೆ ಸಾಮಿ ಅದೆಲ್ಲ?
ಇವಾಗ ತಿಂತಾ ಇದ್ದೀವಿ ಸರ್.
ಇವಾಗ ತಿಂತಾ ಇದ್ದೀರಿ. ಯಾಕೆ ತಿಂತಾ ಇದ್ದೀರಿ ಅಂದ್ರೆ BP, sugar ಅದು ಇದು ಕಾಯಿಲೆಗಳು ಅಂತ ಹೇಳ್ಬಿಟ್ಟು ಹೇಳಿ ಅದ್ ತಿಂದ್ರೆ ಇವೆಲ್ಲ ಓದ್ತೈತೆ ಅಂತ ಹೇಳ್ಬಿಟ್ಟು ಈಗ ತಿಂತಾ ಇದ್ರಿ. ಆದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ನಮ್ಮ ಮನೆಗಳಲ್ಲಿ ಅದನ್ನೆಲ್ಲ ಹಾಕಿದ್ರು ನಾವು.
ಅದು ಪದವು ತಿನ್ನೋದು.
ಪ್ರಧಾನಮಂತ್ರಿಗಳವರು ಒಂದೇ ಒಂದು ಭ್ರಷ್ಟಾಚಾರ ಇಲ್ಲದೆ 4 ಬಾರಿ ಮುಖ್ಯಮಂತ್ರಿಗಳಾಗಿ, 3 ಬಾರಿ 2 ಬಾರಿ ಪ್ರಧಾನಮಂತ್ರಿಯಾಗಿ ಒಂದೇ ಒಂದು ದಿನನೂ ರಜೆ ಹಾಕ್ತೀರ ನಮ್ಮ ದೇಶದ ಭದ್ರತೆಗಾಗಿ ನಮ್ಮೆಲ್ಲರ ಡೆವಲಪ್ಮೆಂಟ್ಗೋಸ್ಕರ ಕೆಲಸ ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನ ನಾವು ಜನರಿಗೆ ತಲುಪಿಸುವಂತ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಬೇಕು ಅಂತ ಹೇಳಿ ಈ ಯೋಜನೆಗಳನ್ನ ನಾವು ಜನರಿಗೆ ತಲುಪಿಸಿದಾಗ ಮಾತ್ರ ನಾವು ಒಳ್ಳೆ ಅಧಿಕಾರಿಗಳಾಗ್ತೀರಿ ಅಂತ ಹೇಳೋದ್ರ ಮುಖಾಂತರ ನಾವ್ ಹೇಳಿದಿರಿ. ನಾವು ಹೊಲದಲ್ಲಿ ಗಿಲ್ದಲ್ಲಿ ಇನ್ನೊಂದ್ ಮತ್ತೊಂದ್ ಕಡೆ ಕೆಲಸ ಮಾಡಿ ಒಂದಿನ ಜಾಸ್ತಿ ಕಷ್ಟ ಬಿದ್ಬಿಟ್ರೆ ಎರಡನೇ ದಿನ ನಾವು ಹೋಗಲ್ಲ, ನಮ್ಮ ಮೈ ಕೈ ನೋತೈತೆ ಅಂತ ಹೇಳ್ತಾರೆ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿ 4 ಬಾರಿ ಮುಖ್ಯಮಂತ್ರಿಗಳಾಗಿ, 2 ಬಾರಿ ಪ್ರಧಾನಮಂತ್ರಿಯಾಗಿ ಒಂದೇ ಒಂದು ದಿನನೂ ರಜೆ ಆಗದೆ ಅವ್ರ ತಾಯಿ ಸತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳನ್ನ ರದ್ದು ಮಾಡದೆ, ಯಾವುದೇ ಅವ್ರ ಮಂತ್ರಿ ಮಂಡಲದಲ್ಲಿ ಇರ್ತಕ್ಕಂಥ ಯಾರಿಗೂ ಹೇಳದೆ ಅವ್ರ ಕುಟುಂಬದವ್ರಿಗೆ ಮಾತ್ರ ಹೇಳಿ ಬೆಳಗ್ಗೆ 9 ಗಂಟೆಗೆ ಹೋಗಿ ಮನೆಯಲ್ಲಿ ಅವ್ರ ತಾಯಿ ಅಂತಿಮ ಸಂಸ್ಕಾರದಲ್ಲಿ ಭಾಗವಹಿಸಿ ಸಾಮಾನ್ಯ ಪ್ರಜೆ ತರ ಒಂದು ನಮ್ಮಲ್ಲಿ ನೋಡಿದ್ರೆ ಗ್ರಾಮ ಪಂಚಾಯತ್ ಮೆಂಬರ್ ಒಂದು ಲೀಡರ್ ಮನೇಲಿ ಯಾರು ತೀರೋದ್ರೆ 2-3 ದಿನ ಅದ್ ಈಚೆ ಕಡೆ ಬರಲ್ಲ. ಆ ಇರೋ ಬರೋರ್ನೆಲ್ಲ ತಾಲೂಕಾಗಿರೋರ್ನೆಲ್ಲ ಕರ್ಸ್ಕೊಂಡು ಏನ್ ವಿಜೃಂಭಣೆ ಅದ್ ಮಾಡಿ ಇದ್ ಮಾಡಿ ಇದ್ ಮಾಡ್ತಾರೆ. ಆದ್ರೆ ಸಾಮಾನ್ಯ ಕಾರ್ಯಕರ್ತರಂತೆ ಒಂದು ಮುನ್ಸಿಪಾಲಿಟಿಯಲ್ಲಿ ಇರ್ತಕ್ಕಂಥ ಆಂಬುಲೆನ್ಸ್ ಕೇಳಿ ಇವರು ಹೆಗಲ್ ಕೊಟ್ಟು ಅವ್ರ ತಾಯಿ ಅಂತಿಮ ಸಂಸ್ಕಾರ 10 ಗಂಟೆ ಒಳಗಡೆ ಮುಗಿಸಿ ಅದಾದ್ಮೇಲೆ 12 ಗಂಟೆಗೆ ವೆಸ್ಟ್ ಬಂಗಾಲ್ಗೆ ಸರ್ಕಾರಿ ಕಾರ್ಯಕ್ರಮಕ್ಕೆ ಹೋದ್ರು. ಆದ್ರೆ ಬೇರೆಯವರಾಗಿದ್ರೆ ಏನ್ ಮಾಡ್ತಾ ಇದ್ರು? ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅಂದ್ರೆ ಇಡೀ ಪ್ರಪಂಚನೇ ಮೆಚ್ಚೋದು. ಅದಕ್ಕೋಸ್ಕರ ಅದಕ್ಕೋಸ್ಕರ ನೀವೆಲ್ಲರೂ ಅವ್ರು ಕೊಟ್ಟಿರ್ತಕ್ಕಂಥ ಯೋಜನೆಗಳು ನಮ್ಮ ದೇಶ ಬಲಿಷ್ಠ ದೇಶ ಆಗ್ಬೇಕು, ಆರ್ಥಿಕತೆಯಲ್ಲಿ ನಂಬರ್ 1 ದೇಶ ಆಗ್ಬೇಕು, ನಾವೆಲ್ಲರೂ ಸ್ವಾವಲಂಬಿ ಜೀವನ ಮಾಡ್ಬೇಕು, ಎಲ್ಲ ಯೋಜನೆಗಳನ್ನ ನಾವು ಪಡ್ಕೊಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಕ್ಸಸ್ ಆಗ್ಬೇಕು. ಯಾವ ತರ ಸಕ್ಸಸ್ ಆಗೋದು? ಒಬ್ಬೊಬ್ರು 5 ಜನಕ್ಕೆ 10 ಜನಕ್ಕೆ ಈ ಯೋಜನೆಗಳನ್ನ ಕೊಡ್ಸೋದ್ರ ಮುಖಾಂತರ, ನಮ್ ಕೈಯಿಂದ ಕೊಡುವಂತದ್ದೇನಿಲ್ಲ, ಅಲ್ಲಿ ಕರ್ಕೊಂಡೋಗಿ ಕೊಡ್ಸೋದ್ರ ಮುಖಾಂತರ ಹಳ್ಳಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಅನ್ಎಜುಕೇಟೆಡ್ಸ್ಗೂ ನೀವು ಸಹಾಯ ಮಾಡೋದ್ರ ಮುಖಾಂತರ ಒಳ್ಳೆಯ ಅಧಿಕಾರಿಗಳಾಗ್ಬೇಕು ಅಂತೇಳಿ ಇವತ್ತು ಮುರುಗಮಲ್ಲಗೆ ಕರೆದು ನಿಮ್ಮನ್ನೆಲ್ಲ ಕುರಿತು ನಾಲ್ಕು ಮಾತನಾಡಲು ಅವಕಾಶ ಮಾಡ್ಕೊಂಡು ತಮ್ಮೆಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನನ್ನ ಇದ್ದಾರೆ, ಯಾರ್ಯಾರು ಬಟ್ಟೆ ಒಗೆಯೋರಿದ್ದಾರೆ, ಯಾರ್ಯಾರು ಎಂಬ್ರಾಯ್ಡಿಂಗ್ ಮಾಡಿದ್ದಾರೆ, ಯಾರ್ಯಾರು ಟೈಲರಿಂಗ್ ಮಾಡೋರಿದ್ದಾರೆ, ಯಾರ್ಯಾರು ಕಟಿಂಗ್ ಶಾಪ್ ಇಟ್ಕೊಂಡಿರೋರಿದ್ದಾರೆ, ಯಾರ್ಯಾರು ಬ್ಯೂಟಿ ಪಾರ್ಲರ್ ಇಟ್ಕೊಂಡಿದ್ದಾರೆ, ಯಾರ್ಯಾರು ಚಪ್ಪಲಿ ಹೊಲಿಯೋರಿದ್ದಾರೆ, ಯಾರ್ಯಾರು ಗಾರೆ ಕೆಲಸ ಮಾಡೋರಿದ್ದಾರೆ, ಯಾರ್ಯಾರು ಬಡಗಿ ಕೆಲಸ ಮಾಡೋರಿದ್ದಾರೆ, ಯಾರ್ಯಾರು ಕಾರ್ಪೆಂಟರ್ ಕೆಲಸ ಮಾಡಿದಾರೆ, ಯಾರ್ಯಾರು ಆಚಾರ್ಯಗಳಿದ್ದಾರೆ, ಯಾರ್ಯಾರು ಕಲ್ ಕೆಲಸ ಮಾಡೋರಿದ್ದಾರೆ, ಈ ಪ್ರತಿಯೊಬ್ಬರು ವರ್ಕ್ ಶಾಪ್ ಇಟ್ಟಿರೋರ್ನ, ಟಿವಿ ರಿಪೇರಿ ಮಾಡೋರ್ನ, ಮೊಬೈಲ್ ರಿಪೇರಿ ಮಾಡೋರ್ನ, ಗಾಡಿ ರಿಪೇರಿ ಮಾಡೋರ್ನ, ಪಂಚರ್ ಹಾಕೋರ್ನ, ಪ್ರತಿಯೊಬ್ಬರು ಆ ಟ್ರೈನಿಂಗ್ ಅನ್ನ ಕೊಡ್ಬೇಕು ಅವರಿಗೆ. ಆ ಟ್ರೈನಿಂಗ್ ಕೊಡ್ಬೇಕಂದ್ರೆ Aadhaar card, voter ID, ration card, bank passbook ಕೊಟ್ಟು ಪ್ರತಿ ಪಂಚಾಯತಿ ಕೇಂದ್ರಗಳಲ್ಲಿ ಇರ್ತಕ್ಕಂಥ ಕಂಪ್ಯೂಟರ್ ಕೇಂದ್ರಗಳಲ್ಲಿ ಅಪ್ಲೈ ಮಾಡೋದ್ರ ಮುಖಾಂತರ ಅಲ್ಲಿ ಯಾರ್ಯಾರು ಸೆಲೆಕ್ಟ್ ಆಗ್ತಾರೆ, ಆ ಸೆಲೆಕ್ಟ್ ಆದಂತವ್ರನ್ನ ಒಂದೊಂದ್ಸಲಿ 200 ಜನ, 300 ಜನ, 400 ಜನ ಅವ್ರಿಗೆ ಟ್ರೈನಿಂಗ್ ಅನ್ನ ಕೊಟ್ಟು, ಟ್ರೈನಿಂಗ್ ಕೊಡಂತ ಟೈಮಲ್ಲಿ ಅವ್ರಿಗೆ 500 ರೂಪಾಯಿ ಸ್ಟೈಪಂಡು ಕೊಟ್ಟು ಒಂದ್ ದಿನಕ್ಕೆ 10ರಿಂದ 15 ದಿನ ಟ್ರೈನಿಂಗ್ ಕೊಟ್ಟು, ಟ್ರೈನಿಂಗ್ ಮುಗ್ದಿದ್ದಾದ್ಮೇಲೆ ಅವ್ರಿಗೆ 15,000 ರೂಪಾಯಿ ಕಿಟ್ ಕೊಡ್ತಾರೆ. ಟೈಲರಿಂಗ್ ಕಲ್ತ್ರೆ ಟೈಲರ್ ಮಿಷಿನ್, ಕತ್ರಿ, ಅದು ಇದೆಲ್ಲ ಕೊಡ್ತಾರೆ. ಗಾರೆ ಕೆಲಸ ಕಲ್ತ್ರೆ ಅವ್ರ ಕರ್ನೆ, ಗುರ್ಮಾಲು, ಮಟ್ಕೋಲು, ಅದು ಇದು ಇದೆಲ್ಲ ಕೊಡ್ತಾರೆ. ಕಾರ್ಪೆಂಟರ್ ಕೆಲಸ ಕಲ್ತ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಾನುಗಳು ಕಳಿಸ್ತಾರೆ. ವರ್ಕ್ ಶಾಪ್ ಅವ್ರು ಕಲ್ತ್ರೆ, ಅದನ್ನ ನಾನು ಕೊಡ್ಸಪ್ಪ, ವರ್ಕ್ ಶಾಪ್ ಅವ್ರು ಕಲ್ತ್ರೆ.